ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕೆಲವೊಂದು ಯೂಟ್ಯೂಬರ್ಸ್ಗಳ ಮೇಲೆ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. sameer MD ಮೇಲೆ ಈಗಾಗಲೇ ತುಂಬ ದಿನಗಳ ಹಿಂದೆಯೇ ಕೂಡ ಪ್ರಕರಣ ದಾಖಲಾಗಿತ್ತು. ಅದೇ ರೀತಿಯಾಗಿ ಪ್ರಶಾಂತ್ ಸಂಬರ್ಗಿ ಅವರು ಕೂಡ ನಿನ್ನೆ ಒಂದು 5-6 ಯೂಟ್ಯೂಬರ್ಸ್ಗಳ ಮೇಲೆ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದರು. ಅಂದರೆ ಕೇಸನ್ನು ಕೂಡ ಮಾಡಿದರು. ಇವರಿಗೆ ರೈಟ್ಸ್ಗಳನ್ನು ಯಾರು ಕೊಟ್ಟವರು ಲೈವ್ಗಳನ್ನು ಮಾಡೋದಕ್ಕೆ, ಅಥವಾ ಒಂದು ದೊಡ್ಡ ಪ್ರಕರಣ ಇದು, ಈ ಪ್ರಕರಣದ ತನಿಖೆಯನ್ನು ಅಥವಾ ಈ ಪ್ರಕರಣ SITಯಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ ಇದರ ವರದಿಯನ್ನು ನೀಡೋದಕ್ಕೆ ಇವರಿಗೆ ಯಾರು ರೈಟ್ಸ್ ಕೊಟ್ಟವರು ಎಂಬ ಒಂದು ರೀತಿಯಲ್ಲಿ ಇವರು SIT ತಂಡಕ್ಕೆ ದೂರನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ದೂರಿನಲ್ಲಿ ಈ ಕುಡ್ಲ ರಾಂಪೇಜ್ ಆಗಿರ್ಬೋದು, ಯುನೈಟೆಡ್ ಮೀಡಿಯಾ ಆಗಿರ್ಬೋದು, ಸಂಚಾರಿ ಸ್ಟುಡಿಯೋ ಆಗಿರ್ಬೋದು, ಈ ಮೂರು ಜನರು ಕೂಡ ಮೇನ್ ಆಗಿ ಕಾಣಿಸಿಕೊಂಡಿರುವಂಥದ್ದು. ಈಗ ಯುನೈಟೆಡ್ ಮೀಡಿಯಾ ಯೂಟ್ಯೂಬರ್ ಆಗಿರ್ತಕ್ಕಂಥ ಅಭಿಷೇಕ್ ಎಂಬಾತನನ್ನು ಈಗ SIT ತಂಡದ ತನಿಖೆಗೆ ಕರೆದಿದ್ದಾರೆ ಎಂಬ ಒಂದು ಮಾಹಿತಿ ಕೂಡ ಬರ್ತಾ ಇರುವಂಥದ್ದು. ಏನು ಈ ಪ್ರಕರಣ, ಯಾಕೆ ಈ ರೀತಿಯಾದಂಥ ಪ್ರಕರಣ ಆಯಿತು, ಅಥವಾ ಅಲ್ಲಿ ಸಂಬಂಧಪಟ್ಟ ಹಾಗೆ ವರದಿಯನ್ನು ಮಾಡಿದರೆ ಕಂಪ್ಲೇಂಟ್ ಆಗುತ್ತಾ, ಸೊ ಅಲ್ಲಿನ ಚೌಕಟ್ಟುಗಳು ಏನಿರ್ಬೋದಿತ್ತು, ಇವರು ಯಾವ ಮಟ್ಟವನ್ನು ಮೀರಿ ಹೋಗಿದ್ದಾರೆ, ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ಗಳು ಅಷ್ಟೇ ಅಲ್ಲದೆ ಕೆಲವೊಂದು ಮಾಧ್ಯಮಗಳು ಕೂಡ ಇದರ ಬಗ್ಗೆ ಪ್ರಸಾರ ಮಾಡಿ ಮಾಧ್ಯಮದ ಮೇಲೆ ಯಾವುದೇ ರೀತಿಯಾದಂಥ ಇದುವರೆಗೂ ಕೂಡ ಕಂಪ್ಲೇಂಟ್ಗಳಾಗಿಲ್ಲ ಯಾಕೆ ಎಂಬ ಒಂದು ಪ್ರಶ್ನೆ ನಿಮ್ಮಲ್ಲಿ ಕಾಡ್ತಾ ಇರಬಹುದು. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು ಮಾಹಿತಿ ಏನಾಗಿದೆಯಲ್ಲ, ಇಲ್ಲಿವರೆಗೂ ಏನು ಅಪ್ಡೇಟ್ ಆಗಿದೆ, ಏನೇನು ಪ್ರಕರಣ ಇದು, ಸೊ ಇವರುಗಳು ಮಾಡಿರ್ತಕ್ಕಂತಹ ಕಿತಾಪತಿ ಆದರೂ ಏನು, ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನು ಮಾಡ್ತೇನೆ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಆರಂಭದಲ್ಲಿ ಈಗ ನಾವು ಮೊದಲು ಸಮೀರ್ MDಯ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. sameer MD ಬಗ್ಗೆ ಈಗಾಗಲೇ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗಿತ್ತು. ಈಗ ಸರ್ಚ್ ವಾರೆಂಟ್ ತೆಗೆದುಕೊಂಡು ಈ ಬೆಳ್ತಂಗಡಿ ಪೊಲೀಸರೇನಿದ್ದಾರೆ ಬೆಂಗಳೂರಿನ ಮನೆಗೆ ಹೋಗಿರ್ತಕ್ಕಂಥದ್ದು. ಬೆಂಗಳೂರಿನ ಮನೆಯಲ್ಲಿ ಇವನಿಗೆ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಅಥವಾ ಇವನ ಹತ್ರ ಏನಾದರೂ ದಾಖಲೆ, ಈಗಾಗಲೇ ಕೂಡ ಇವನು ಲಾಯರ್ ಜೊತೆಗೆ ಸ್ಟೇಷನ್ಗೂ ಕೂಡ ಬಂದಿದ್ದ, ಹಾಜರಾಗಿದ್ದ, ಅಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಕೊಟ್ಟಿದ್ದ. ಅದಾದ ಬಳಿಕ ಈಗ ಸರ್ಚ್ ವಾರೆಂಟ್ ಜೊತೆಗೆ ಬೆಂಗಳೂರಿನ ಮನೆಗೂ ಕೂಡ ಪೊಲೀಸರು ಹೋಗಿರ್ತಕ್ಕಂಥದ್ದು. ಅಲ್ಲಿ ಒಂದು ಶೋಧ ಕಾರ್ಯ ಆರಂಭ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಏನೇನು ಸಿಗುತ್ತೆ, ಏನೇನಾಗುತ್ತೆ ಅದು ಬೇರೆ ವಿಚಾರ, ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಅಲ್ಲಿ ಏನಾದರೂ ಸಿಕ್ಕರೆ ಆ ರೀತಿಯಾಗಿ ವರದಿ ಏನಾದರೂ ಬಂದರೆ, ಆ ರೀತಿ ಮಹತ್ವದ ಏನಾದರೂ ದಾಖಲೆಗಳು ಅಥವಾ ಷಡ್ಯಂತ್ರದ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅಥವಾ ಇವ್ರು ಏನಾದರೂ ಪಿತೂರಿ ಮಾಡ್ಕೊಂಡ್ರ, ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರ, ಧರ್ಮಸ್ಥಳದ ಹೆಸರನ್ನು ಕೆಡಿಸ್ಬೇಕು ಅಂತ ಅಂದ್ಕೊಂಡಿದ್ರ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಮಾಹಿತಿ ಸಿಕ್ಕರೆ ಅದನ್ನು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸ ಮಾಡ್ತೀನಿ. ಬದಲಿಗೆ ಒಂದು ಕೇಸ್ ಆಗಿದೆ ಅಂದಾಗ ಆ ಒಂದು ಕೇಸ್ನ ತನಿಖೆಯನ್ನು ಸಹಜವಾಗಿ ಪೊಲೀಸರು ಆರಂಭಿಸ್ತಾರೆ. ಈಗ ಸಮೀರ್ ಪರಿಸ್ಥಿತಿಯು ಕೂಡ ಅದೇ ಆಗಿರ್ತಕ್ಕಂಥದ್ದು. ಸಮೀರ್ನ ಮನೆಗೂ ಕೂಡ ಹೋಗಿ ಪೊಲೀಸರು ಶೋಧ ಕಾರ್ಯವನ್ನು ಆರಂಭಿಸಿರ್ತಕ್ಕಂಥದ್ದು. ಇನ್ನು ಅಭಿಷೇಕ್ ಬಗ್ಗೆ ಬರೋದಾದರೆ, United Media YouTube channel Abhishek ಬಗ್ಗೆ ಬರೋದಾದರೆ, ಅಭಿಷೇಕ್ ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಅನನ್ಯ ಭಟ್ ಅಂತ ಏನು ಹೇಳಲಾಗ್ತಾ ಇತ್ತು, ತಾಯಿ ಅಂತ ಹೇಳಿಕೊಂಡಿರ್ತಕ್ಕಂಥ ಸುಜಾತ ಭಟ್ ಅವರ ಇಂಟರ್ವ್ಯೂನನ್ನು ಕೂಡ ಮಾಡಿದ್ದ. ಇಂಟರ್ವ್ಯೂನಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಕೂಡ ಅವರು ಇಟ್ಟಿದ್ರು. ಅದನ್ನು ಮಾಡಿರ್ತಕ್ಕಂತಹ ಒಂದು ಕೇಸ್ ಇದೆಯಲ್ಲ, ಅದು ಸತ್ಯಾಸತ್ಯತೆ ಈಗ ಬೇರೆ ರೀತಿಯಲ್ಲಿ ಓಡಾಡ್ತಾ ಇದೆ, ಅದು ಬೇರೆ ವಿಚಾರ. ಸೊ ಆ ಒಂದು ಕುರಿತಾಗಿ ಈ ಒಂದು ವ್ಯಕ್ತಿ ಟ್ರೆಂಡ್ ಆಗಿರ್ತಕ್ಕಂಥದ್ದು, ಯೂಟ್ಯೂಬರ್ ಆಗಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ಹೋರಾಟಗಾರರ ಜೊತೆ ಇವನು ಒಂದು ವರ್ಷದ ಹಿಂದೆನೂ ಕೂಡ ಇವನು ಪರಿಚಯ ಆಗಿತ್ತು ಎಂಬ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ಅದೇನೇ ಇರಲಿ, ಪರಿಚಯ ಆಗಿದೆ ಅಂದ ತಕ್ಷಣ ಕೇಸ್ ಆಗೋದಕ್ಕೆ ಸಾಧ್ಯವಿಲ್ಲ. ಹೋರಾಟಗಾರರು ಹೋರಾಟವನ್ನು ಮಾಡ್ತಾ ಇರ್ತಾರೆ, ಹಾಗಂತ ಪರಿಚಯ ಇರೋರ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಬದಲಿಗೆ ಆ ಟೀಮ್ನಲ್ಲಿ ಸೇರಿಕೊಂಡು ಇವ್ರು ಏನಾದರೂ ಮಾಡಿದ್ರಾ ಎಂಬ ಒಂದು ವಿಷಯದ ಕುರಿತಾಗಿ ಒಂದಿಷ್ಟು ತನಿಖೆಯನ್ನು ಕೂಡ ಮಾಡಿರ್ತಾರೆ. ಇನ್ನು ಕುಡ್ಲ ರಾಮ್ ಪೇಜ್ಗೂ ಕೂಡ ಒಂದು ಕಂಪ್ಲೀಟ್ ಆಗಿದೆ ಅಂತ ಹೇಳಲಾಗ್ತಿದೆ. ಇನ್ನು ತನಿಖೆಗೆ ಅವರನ್ನು ಯಾವುದೇ ರೀತಿಯಾಗಿ ಕರೆದಿಲ್ಲ. ಇದೇ ರೀತಿಯಾಗಿ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಗಳು ಕೂಡ ಇದುವರೆಗೂ ಲಭ್ಯವಾಗಿಲ್ಲ. ಬದಲಿಗೆ ಈಗ ಮುಖ್ಯವಾಗಿ sameer MD ಸೇರಿದಂತೆ ಅದೇ ರೀತಿಯಾಗಿ ಅಭಿಷೇಕ್ ಸೇರಿದಂತೆ ಈ ತನಿಖೆಯ ನಂತರ ಯಾವುದು ಸರಿ, ಯಾವುದು ಸತ್ಯ, ಯಾವುದು ಸುಳ್ಳು ಎಂಬುದು ಎಲ್ಲವೂ ಕೂಡ ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಂತ ಈ ಕೇಸ್ಗಳೇನಾಗಿದ್ದಾವಲ್ಲ, ಇದೇನು ದೊಡ್ಡ ಕೇಸು ಅಂತ ಏನು ಹೇಳೋದಕ್ಕಾಗೋದಿಲ್ಲ. ಯಾಕಂತಂದರೆ ಒಂದಿಷ್ಟು ಗೊಂದಲಗಳು ಇರುತ್ತೆ. ಒಂದು SIT ತಂಡ ನಿರ್ಮಾಣ ಆದಾಗ ಒಂದಿಷ್ಟು ಇವರು ವಿಡಿಯೋಗಳನ್ನು ಮಾಡಿದಾಗ ಇದಕ್ಕೆ ಸಾಕ್ಷಿ ಎಲ್ಲಿದೆ ಎಂಬ ಒಂದು ಮಾಹಿತಿಯನ್ನು ಕಲೆ ಹಾಕುವಂಥ ನಿಟ್ಟಿನಲ್ಲಿ ಪೊಲೀಸರಾಗಿರ್ಬೋದು ಅಥವಾ SIT team ಆಗಿರ್ಬೋದು ಇದರ ಸರ್ಚ್ ವಾರೆಂಟನ್ನು ಹಿಡಿದುಕೊಂಡು ಸರ್ಚನ್ನು ಮಾಡ್ತಾ ಇರ್ತಾರೆ. ಹೊರತುಪಡಿಸಿ ಇದಂತಹ ಒಂದು ದೊಡ್ಡ ಕ್ರೈಮ್ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಈ ರೀತಿಯಾದಂಥ ಬೆಳವಣಿಗೆ ಯೂಟ್ಯೂಬರ್ಸ್ ಮೇಲೆ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು, ಅವರ ತನಿಖೆಯನ್ನು ಆರಂಭ ಮಾಡಿರ್ತಕ್ಕಂಥದ್ದು ನಡೀತಾ ಇರುವಂಥದ್ದು. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದ್ದಾವೆ. ಸೌಜನ್ಯ ಪ್ರಕರಣದಲ್ಲಿ ಆರೋಪಿಗಳಾಗಿರ್ತಕ್ಕಂಥವರನ್ನ SIT ತಂಡ ತನ್ನ ಕಚೇರಿಗೆ ಕರೆಸಿಕೊಂಡು ಒಬ್ಬ ವ್ಯಕ್ತಿಯನ್ನು ಕೂಡ ಎನ್ಕ್ವೈರಿ ಮಾಡಿದೆ. ಅದರ ಬಗ್ಗೆಯೂ ಕೂಡ ಕಳೆದ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನು ಕೂಡ ಕೊಟ್ಟಿದ್ದೆ. ಸೊ ಅದರ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಬದಲಿಗೆ ಈ ರೀತಿಯಾದಂಥ ಪ್ರಕರಣ ಇವತ್ತು ಈ ರೀತಿಯಾದಂಥ ಒಂದು ಮಾಹಿತಿ, ಈ ರೀತಿಯಾದಂಥ ಒಂದು ಬೆಳವಣಿಗೆ ಧರ್ಮಸ್ಥಳ ಪ್ರಕರಣದಲ್ಲಿ ಆಗಿರ್ತಕ್ಕಂತಹದ್ದು. ಸೊ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.